ಸಲಿಲ ಸ್ತಂಭ ವಿದ್ಯೆಗಳು ಕೌರವನ ಕೆಲ ಪ್ರಾಣದಾಗ ಪಿಡಿದು ಧನುವನು ಮರುದಾಗ ದುಡಲ್ಗಣವನು ಇರದಲ್ಲಿಂದ
ಕೇಳಯ್ಯ ಕುರುಕುಲಧೀಶ ಸಂತಸದಿ ಮೂಲೋಕದೋಳು ನಿನಗೆಣೆಗಾಣೆ ಛಲದಿ ಆದಾರೆಮ್ಮೈವರು ಒಬ್ಬನ ನೀನು ಸಾಧಿಸುತ್ತಿಂದು ಗೆಲ್ದರೆ ಮುಂದೆ ನಾನು ಮೇದಿನಿಯನು ಬಿಟ್ಟು ಮಿಕ್ಕವರ್ ನಿನ್ನ
ಪಾದ ಸೇವೆಯೊಳಿರು ಕೇವು ಮುನ್ನ.
ಬಿಡು. ಅವನ ಹೊಟ್ಟೆ ಹೊಟ್ಟೆ ಹೊಡಿತೇನೆ.
ಇವನೇನು ತೊಡೆ ತೊಡೆ ಮುರಿತೆ.
ಬೇಡ ಬೇಡ.
ಸುಯೋಧನ, ಮೆಚ್ಚಿದ ನಿನಗೆ ನಿನ್ನದ್ದಾದಂತ ಛಲಕ್ಕೆ ನಾನು ಮೆಚ್ಚಿದವ.
ಹ್ಮ್ ಓಹೋ,
ಒಮ್ಮಿಂದೊಮ್ಮೆಲೆ ಮೇಲೆದ್ದು ಬಂದು ಬನ್ನಿರೋ ಬನ್ನಿ, ಐವರು ಬನ್ನಿ ಯುದ್ಧಕ್ಕೆ
ಹಾ, ಏಕಕಾಲದಲ್ಲಿ ತುಡುಕಿ.
ಅಂತ ಹೇಳ್ತಾ ಇದ್ದೀಯ.
ಹಾ
ಇದು ಧರ್ಮ ಯುದ್ಧ ಅಂತ ಅನ್ನಿಸಿಕೊಳ್ಳುವುದಿಲ್ಲ.
ಹಾ
ಒಬ್ಬರೊಡನೆ ಐವರು ಕಾದಾಡುವುದು ಯಾವ ಕಾಲಕ್ಕೂ ಧರ್ಮ ಅಲ್ಲ.
ಹ್ಮ್ ಕೂಟ ಯುದ್ಧ ಮಾಡೋಣ ಬನ್ನಿ.
ಬೇಡವೇ ಬೇಡ.
ಹಾ
ನಮ್ಮ ಐವರಲ್ಲಿ ಒಬ್ಬನನ್ನು ನೀನು ಆಯ್ಕೆ ಮಾಡಿಕೊ ಯುದ್ಧಕ್ಕೆ.
ಹಾ
ಐವರಲ್ಲಿ ಒಬ್ಬನನ್ನು ಆಯ್ಕೆ ಮಾಡಿಕೊಳ್ಳುವುದು ಯುದ್ಧಕ್ಕೆ.
ಹೌದಾ? ಹಾ ಹಾ
ಅವನನ್ನು ನೀನು ಗೆದ್ದ ಅಂತಾದ್ರೆ ಉಳಿದ ನಾಲ್ವರು ಮೇದಿನಿಯ ಆಸೆಯನ್ನ ಬಿಟ್ಟು ನಿನ್ನ ಪಾದ ಸೇವೆ ಮಾಡಿ ನಾವು ಜೀವನವನ್ನು ಕಳೀತೇವೆ.
ಹಾ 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 ಆಹಾ, ಆಯ್ಕೆಯ ಸ್ವಾತಂತ್ರ್ಯ ನನಗೆ.
ಹಾ, ನಿನಗೆ.
ನೀನು ಯಾರನ್ನಾದರೂ ಒಬ್ಬರನ್ನು ಆಯ್ಕೆ ಮಾಡಿಕೊಂಡು ಮಾಡಿಕೊ ಅಂತ ಹೇಳಿದೆ, ಯಾವ ಯುದ್ಧ ಅಂತ ಹೇಳಲಿಲ್ಲ.
ಹಾ ಹಾ
ನಾನು ಆಯ್ಕೆ ಮಾಡಿಕೊಳ್ತೇನೆ.
ಹಾ,
ನಾನು ಮಾಡುವುದು ಗದಾಯುದ್ಧ.
ಆದೀತು.
ಈ ಗದಾಯುದ್ಧಕ್ಕೆ ಈಗ ನಿನ್ನನ್ನೇ ಆಹ್ವಾನಿಸಿದ್ರೆ ಬರ್ತೀಯ?
ಹಾ, ಸಿದ್ಧ ಇದ್ದೇನಲ್ಲ ನಾನು.
ನಿನ್ನಯ ಬಲು ಏನೋ ತೈಯ ದಿನ ಧಿಕ್ಕ ತತ್ತೋಂತ ದಿಕುತಕ ತೈ ತರಗಳು ತೋಂತ ದಿಕುತಾಧಿ ತತ್ತೋಂತ ದಿಕುತಕ ತೈ ತಯ್ಯತ್ತ ದಿನ ತೋಂತ ದಿಕು ತಾಧಾಂ ತರಗಳು ತೈಯ ದಿನತ್ತ ನಿನ್ನಯ ಬಲು ಏನೋ,
ನಿನ್ನಯ ಬಲುಗೇನು ಬಲುಗೇನು ಬಲುಗೇನು,
ನಿನ್ನಯ ಬಲು ಏನೋ.
ನಿನ್ನಯ ಬಲುಗೇನು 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 ಬಲುಗೇನು.
ಮಾರುತಿಯನ್ನು ನಿರೀಕ್ಷಿಪೆನು, ಮಾರುತಿಯನ್ನು ನಿರೀಕ್ಷಿಪೆನು, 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 ನಿರೀಕ್ಷಿಪೆನು.
ಮಾರುತಿಯನ್ನು ನಿರೀಕ್ಷಿಪೆನು.
ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ.
ಸಣ್ಣವ ಅರ್ಜುನ, ಸಣ್ಣವನ ಅರ್ಜುನ,
ಚಿಣ್ಣರು ಯಮಳರು, ಚಿಣ್ಣರು ಯಮಳರು, ಚಿಣ್ಣರು ಯಮಳರು.
ನಿನ್ನೆ ಭೀಮನ ಎನ್ನೆದುರಿಗೆ ಬಿಡು, ನಿನ್ನಯ ಬಲುಗೇನು.
ಏ ಧರ್ಮರಾಜ, ಗದಾಯುದ್ಧ ಪ್ರವೀಣನಾದಂತಹ ನಾನು ಅದೇ ಯುದ್ಧಕ್ಕೆ ಆಹ್ವಾನಿಸಿದ್ರೆ ಬರ್ತೀಯ?
ನಾನು ಸಿದ್ಧ ಇದ್ದೇನೆ.
ನಾನು ಸಿದ್ಧನಿದ್ದೇನೆ.
ಆ
ಧರ್ಮರಾಜ, ಈ ಗದಾಯುದ್ಧದ ಮಟ್ಟಿಗೆ ನಿನ್ನಯ ಬಲು ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಆ ನೀನು ಆಗ್ಲಿಕ್ಕಿಲ್ಲ ಬಿಡು.
ಪಾರ್ಥ ಇದ್ದಾನಲ್ಲ.
ಮೂರು ಲೋಕದ ಗಂಡ ಧನುರ್ಧಾರಿ ಧನಂಜಯ, ಅಪ್ರತಿಹತ ವೀರ ಹೌದಿವ.
ಅವನನ್ನು ಬಿಲ್ಲು ವಿದ್ಯೆಯಲ್ಲಿ ಸೋಲಿಸುವುದಕ್ಕೆ ನಾನೇನಾದರೂ ಮುಂದಾದರೆ ನನ್ನ ಕೈ ಸಾಗಲಿಕ್ಕಿಲ್ಲ. ಹಾಗಂತ ನಾನು ಆಯ್ಕೆ ಮಾಡಿಕೊಂಡಿದ್ದು ಗದಾಯುದ್ಧ. ಗದಾಯುದ್ಧಕ್ಕೆ ಇವನ ಅನುಭವ ಸಾಲದು, ಅದು ಗೊತ್ತೇ ಇಲ್ಲ ಅಂತಲ್ಲ, ನನ್ನಷ್ಟು ಪರಿಣತನಲ್ಲ. ಆ ವಿದ್ಯೆಯ ಮಟ್ಟಿಗೆ ಈ ಮೂರು ಲೋಕದ ಗಂಡ ಸಣ್ಣವಾಗಿ ಬಿಡ್ತಾನೆ, ಆಗ್ಲಿಕ್ಕಿಲ್ಲ ಅವ.
ನಕುಲ ಸಹದೇವರಿದ್ದಾರೆ.
ನನಗವರು ಇನ್ನೂ ಇದ್ದಾರೆ ಎನ್ನುವುದೇ ಬಹಳ ಆಶ್ಚರ್ಯದ ಸಂಗತಿ.
ಯಾಕು?
ಯಾಕೆಂದ್ರೆ ಎಂಥೆಂಥವರಲ್ಲ ಈ ಯುದ್ಧದಲ್ಲಿ ಹೇಳ ಹೆಸರಿಲ್ಲದೆ ನಿರ್ನಾಮವಾಗಿ ಹೋದರು. ಆದರೆ ನಾವು ತಿಳ್ಕೊಂಡಾಗಲ್ಲ, ಈ ಹುಡುಗರು ವೀರರೇ ಇದ್ದಾರೆ. ಆದರೆ ಗದಾಯುದ್ಧದ ಮಟ್ಟಿಗೆ ಅರ್ಜುನನೇ ಸಣ್ಣವ, ಇವರು ಚಿನ್ನರು, ಆಗ್ಲಿಕ್ಕೆ ಇಲ್ಲ ಬಿಡು. ಹಾಗಂತ
ಈಗ ಏನು ಮಾಡುದು?
ಯಾರೂ ಆಯ್ಕೆ ಮಾಡಿಕೊಳ್ಳುವುದಿಲ್ಲ, ನಾನು ಪಲಾಯನವಾದ ಕೈಕೊಳ್ಳುತ್ತೇನೆ ಅಂತ ಭಾವಿಸುವುದು ಬೇಡ. ಯಾಕೆಂದ್ರೆ ಮುಕ್ತವಾದ ಸ್ವಾತಂತ್ರ್ಯವನ್ನು ನೀನು ಕೊಟ್ಟ ಮೇಲೆ ಅದನ್ನು ಬಳಸಿಕೊಳ್ಳದೆ ಇರ್ತೀರ. ಇದ್ದಾನೆ ಓ ಈ ಭೀಮನನ್ನು ನನ್ನೆದುರಿಗೆ ಬಿಡು.
ಈ ಭೀಮನನ್ನೇ ಆಯ್ಕೆ ಮಾಡಿಕೊಳ್ತಾ ಇದ್ದೀಯ ಯಾಕೆ?
ಉಂಟು
ಭಾಷೆಯ ಇತ್ತಿಗನು ಭಾಷೆಯ ಇತ್ತಿಹನು, ಭಾಷೆಯ ಇತ್ತಿಗನು,
ಇವ
ಭಾಷೆಯ ಇದ್ದಿಗನು, ಭಾಷೆಯ ಇದ್ದಿಗನು, ಎನ್ನನು ಕಾದಿಪೆದೆನು ತವನು, ಎನ್ನನು ಕಾದಿಪೆದೆನು ತವನು. ಈ ಸಮಯದಿ ಬಂದೋದರಿದರೆ ಕಟಾದುರವಾದುದು ಲಾದವ ತೋರಲಿ. ಭಾಷೆಯ ಇದ್ದಿಗನು.
ಧರ್ಮರಾಜ,
ಆ ಭೀಮನನ್ನೇ ಆಯ್ಕೆ ಮಾಡಿಕೊಳ್ಳುವಲ್ಲಿ ಕಾರಣ ಏನು ಅಂತ ಗೊತ್ತಾಗ್ಲಿಲ್ಲ.
ಬಲವಾದ ಕಾರಣ ಉಂಟು.
ಏನು?
ಒಂದು, ವೀರಯೋಧನಾದವ ಸಮಾನರನ್ನೇ ಪ್ರತಿಸ್ಪರ್ಧಿಯಾಗಿ ಆಯ್ಕೆ ಮಾಡಿಕೊಳ್ತಾನೆ.
ಹಾ ಹಾ ನಿಜ.
ಅವನೂ ಗದಾಯುದ್ಧ ಪ್ರವೀಣ, ನಾನು ಗದಾಯುದ್ಧ ನಿಷ್ಣಾತ, ಹಾಗಾಗಿ ಅವನೇ ಆಗಬೇಕು.
ಹಾ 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 ಹಾ
ಇನ್ನೂ ಒಂದು ಕಾರಣ ಉಂಟು.
ಏನು?
ತುಂಬಿದ ಸಭೆಯಲ್ಲಿ ಮಡದಿಗಾದಂಥ ಅಪಮಾನವನ್ನು ಕಂಡು ಮಡದಿಗೆ ಮಾತನ್ನು ಕೊಟ್ಟಿದ್ದಾನೆ.
ಹಾ ಹಾ ಹಾ
ಕೌರವನ ತೊಡೆಯನ್ನು ಮುರಿಯುತ್ತೇನೆ.
ಹಾ ಹಾ
ಇಷ್ಟು ದಿವಸ ಆಯಿತು ನಾನು ಆತ ಮುಖಾಮುಖಿ ಆದದ್ದು ಹೊಸತೇನೂ ಅಲ್ಲ.
ಹಾ ಅಲ್ವೇ ಅಲ್ಲ.
ಆದರೂ ಭಾಷೆಯನ್ನು ಈಡೇರಿಸಿಕೊಳ್ಳುವುದಕ್ಕಾಗಲಿಲ್ಲ.
ಹಾ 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 ಹಾ
ನೋಡೋಣ ಹೇಗೆ ಭಾಷೆ ಈಡೇರಿಸಿಕೊಳ್ತಾರೆ.
ಹಾ.
ಭಾಷೆ ಈಡೇರಿಸಿಕೊಳ್ಳುವ ಅಧಟು ಅವನಲ್ಲಿ ಏನುಂಟು ಅಂತ ನೋಡ್ತೇನೆ ಬಿಡು.
ಈಗ ಬಂದು ಇಷ್ಟು ದೊಡ್ಡ ದೊಡ್ಡ ಮಾತಾಡುವ ನೀನು ಕ್ಷಣ ಹೊತ್ತಿನ ಎಲ್ಲಿದ್ದೆ, ಮೊದಲು ಎಲ್ಲಿದ್ದೆ ಎನ್ನುವಂತಹ ಸ್ಥಿತಿಗತಿ ನನಗೆ ಗೊತ್ತಿಲ್ಲ ಅಂತ ಭಾವಿಸಿ.
ಹಾ, ನಿನಗೆ ನಿನಗೆ ಯಾವಾಗ ಬಂದ್ರೆ ಏನ?
ಜಲದೋ ಅಡಗೀಗ ಜಲದೋ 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 ಅಡಗೀಗ ಜಲದೋ ಅಡಗೀಗ ಜಲದೋ ಅಡಗೀಗ ಅಡಗೀಗ ಅದನ ಈಶಿಸುವುದು ಏನು ಎನ್ನ ಬಲುಗ ಪರಿಕೀಪುದು ಭಟರೀಗ
ಗೆಲುವೆ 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 ನಿಮಿಷಾರ್ಥದಲ್ಲಿ ತಾನಿವನ, ಗೆಲುವೆ ನಿಮಿಷಾರ್ಥದಲ್ಲಿ ತಾನಿವನ ಎಂದೆನನು.
ಓಹೋ,
ಮೂದಲಿದಿ ಗೌರವನೆಂದನಾಗ ಗೆಲುವೆ ಗೆಲುವೆ.
ಸುಯೋಧನ, ನೀರಿನಿಂದ ಮೇಲೆ ಬಂದೇ ಬರ್ತೀಯ, ನನಗೆ ನೀನು ಸಿಕ್ಕೇ ಸಿಕ್ತಿ ಎನ್ನುವ ವಿಶ್ವಾಸ ನಾನು ಬೊಬ್ಬೆ ಹಾಕುವಾಗಲೇ ಇತ್ತು.
ಹ್ಮ್, ಹಾ, ಹ್ಮ್, ಒಳ್ಳೆಯದು.
ಭೂಮಿ ಬಿರಿಯುವಂತೆ ಬೊಬ್ಬೆ ಹಾಕಿದ್ದು ಯಾಕೆ ಗೊತ್ತಾ?
ಹ್ಮ್ ಹ್ಮ್,
ಒಂದೋ ನನ್ನ ಬೊಬ್ಬೆಗೆ ಹೆದರಿ ನೀರಿನಿಂದ ಮೇಲೆದ್ದು ಬರಬೇಕು, ಅದಲ್ಲ ಭೂಮಿ ಬಿರಿಬೇಕು, ನೀರಿಳಿಬೇಕು, ನೀನು ನನಗೆ ಕಾಣಬೇಕು, ನಾನಾಗ ಹೊಡಿಬೇಕು ಅಂತ ಕಾಯ್ತಾ ಇದ್ದೆ.
ಹಾ ಹಾ, ಹ್ಮ್ ಹ್ಮ್ ಹ್ಮ್. ಓಹೋ, ನಿನ್ನ ಬೊಬ್ಬೆಗೆ ವಿಶಾಲವಾದ ಅರ್ಥವ್ಯಾಪ್ತಿ ಉಂಟು.
ಖಂಡಿತ ಉಂಟು.
ಇಂಥ ಬೊಬ್ಬೆ ಆಗಾಗ ಹಾಕ್ತಾ ಇರು.
ಸಂದರ್ಭ ಬಂದಾವಾಗ ಹಾಕಿಯೇ ಹಾಕ್ತೇವೆ.
ಆಗಾಗ ಅಂದ್ರೆ ಅರ್ಥವೇ ಅಷ್ಟು, ಸಂದರ್ಭ ಬಂದಾಗ ಅಂತ.
ನೀರಿನೊಳಗೆ ನೀನಿಷ್ಟು ಬೆವರಿತಿ ಅಂತಾದ್ರೆ ಅದಕ್ಕೆ ಕಾರಣ ನನ್ನ ಬೊಬ್ಬೆ ಎನ್ನುವುದು ಸ್ಪಷ್ಟವಾಗುತ್ತದೆ.
ಹ್ಮ್, ನಾನು ಬೆವರಿದ್ದೇನೆ ಎನ್ನುವುದೇ ನಿನ್ನ ಭ್ರಮೆ.
ಮೇಲಿನ
ನೀ ನೀರನ್ನು ಕಂಡರೂ ಬೆವರು ಕಂಡಾಗ ಕಾಣ್ತದೆ.
ವ್ಯತ್ಯಾಸ ಉಂಟು.
ನಾನು ನೀರಿನಿಂದಲೇ ಬಂದಿದ್ದು, ಅದು ಬೆವರು ಅಂತ ಭಾವಿಸಬೇಡ, ಅದು ನೀರು ಹನಿ ಅದು.
ನೀರು ಎಷ್ಟು ಬೆವರಿದೆ ಎನ್ನುವುದಕ್ಕೆ ಸಾಕ್ಷಿ ಏನು ಗೊತ್ತಾ?
ಹಾ,
ದ್ವೈಪಾಯನ ಸರೋವರವು ಹಾಗುಪ್ಪಾಗ್ಲಿಕ್ಕೆ ಪ್ರಾರಂಭಿಸಿದೆ.
ಹ್ಮ್,
ಏ ಕೌರವ,
ಅಂದ್ರೆ ಉಪ್ಪಾದ್ರೆ
ನಿನ್ನ ಮೈಯ ಬೆವರು ಮತ್ತೆಂತದ್ದು?
ಹಾ ಹಾ, ಅಂದ್ರೆ ದ್ವೈಪಾಯನ ಸರೋವರದಿಂದ ನನ್ನ ಮೈ ಉಪ್ಪಾದದ್ದಲ್ಲ.
ಮೇಲು ಬಂದು ಮತ್ತೇನು ಭಾವಿಸಬೇಡ.
ಹಾ ಹಾ, ನಿಜವಾಗಿ ಈ ನೀರನ್ನು ಕುಡಿದು ನೋಡಿದ ನಿನಗೆ ಎಷ್ಟು ಧನ್ಯವಾದ ಸಮರ್ಪಣೆ ಮಾಡಿದ್ರು ಕಡಿಮೆ.
ಏ ನೀರು ಕುಡ್ದದ್ದಲ್ವೋ, ಮೇಲ್ ಬರುವಾಗ ನೀರು ಹಾರಿತಷ್ಟೇ,
ಮತ್ತೆ ಹೇಗೆ ಗೊತ್ತಾಯ್ತು ಉಪ್ಪು? ಆದರೂ ಅದು ನಿನ್ನ ಬಾಯಿಗೆ ಹೋಯ್ತು ಅಂತ ಆಯ್ತಲ್ಲ.
ನನ್ನ ನಾಲಿಗೆಗೆ ತಾಗಿದ್ದು.
ಸರಿ.
ಅವ ಆಗುವುದಿಲ್ಲ, ಇವ ಬೇಡ, ಇವರಾಗುವುದಿಲ್ಲ, ಅವ ಬೇಡ.
ಹ್ಮ್ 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 ಹ್ಮ್
ನಮ್ಮ ಲೆಕ್ಕದಲ್ಲಿ ನೀನು ಯಾವುದಕ್ಕೂ ಆಗ್ಲಿಕ್ಕಿಲ್ಲ.
ಆದರೂ ನನ್ನ ಕರೆದಿಯಲ್ಲ ನೀನು,
ಸಾಯಿಸುವುದಕ್ಕೆ ಹಾಗೆ ಕರೆದದ್ದು.
ಅದಕ್ಕಾದ್ರೂ ಆಗ್ತದೆ ಅಂತ ಆಯ್ತಲ್ಲ.
ಹಾಗಾದ್ರೆ ಸಾಯುವುದಕ್ಕೆ ಇದ್ದದ್ದಂತೂ ಆಯ್ತಲ್ಲ.
ಯಾವುದಕ್ಕೂ ಆಗುವುದಿಲ್ಲ ಹೇಳ್ಬೇಡ, ಇದಕ್ಕಾದ್ರೂ ಆಗ್ತದೆ ಅಂತ ಆಯ್ತಲ್ಲ.
ನೀನು ನೀನು ಬದುಕುವುದಕ್ಕೆ ಅರ್ಹತೆ ಹೊಂದಿದವನಲ್ಲ, ಸಾಯುವುದಕ್ಕೆ ಎನ್ನುವುದು ಸ್ಪಷ್ಟವಾಯಿತಲ್ಲ.
ನನ್ನ ಹಣೆಯಲ್ಲಿ ಬರೆದ ಬ್ರಹ್ಮ ಅಂತೂ ಖಂಡಿತ ನೀನಲ್ಲ, ಅವನ ಕುಟುಂಬದವನೂ ಆಗಿರ್ಲಿಕ್ಕಿಲ್ಲ.
ಆಗುವುದು ಬೇಡ, ಸಾಧ್ಯವೇ ಇಲ್ಲ. ಹೌದು, ನಿನ್ನ ಹಣೆಯ ಬರಹ ತಿಳಿಯುವುದಕ್ಕೆ ಬ್ರಹ್ಮನೇ ಹಾಕು, ಪ್ರಪಂಚವೇ ತಿಳಿತದೆ.
ಹಾಗಾದ್ರೆ ನಿನ್ನ ಮಾತನ್ನೇ ಹೇಳು. ಹ್ಮ್
ಪಾಪಿ ಪಾಪೇನ ಹನ್ಯತೆ.
ಹಾ
ನಾವು ಮಾಡಿದಂತಹ ಪಾಪವೇ ಕೂಪಕ್ಕೆ ಬೀಳುವುದು, ಮತ್ತೆಂಥದ್ದು ಅಲ್ಲ.
ಸರಿ, ಅಲ್ಲ ಅಂತ ನಾನು ಹೇಳುವುದಿಲ್ಲ.
ಏ ನೀನು ಯಾವುದಕ್ಕೂ ಆಗ್ಲಿಕ್ಕಿಲ್ಲ. ಯಾಕೆ ಹೇಳಿ?
ಈಗ ನೀವೆಲ್ಲ ಒಳ್ಳೆಯದೇ ಮಾಡಿದ್ದ, ಜೀವನದಲ್ಲಿ ಒಳ್ಳೆಯದು ಮಾಡಿದವರು ಯಾಕೆ ಇಷ್ಟು ಕಷ್ಟಪಟ್ಟರೋ ಏನೋ.
ಒಳ್ಳೇದೇ ಮಾಡಿದ್ದು. ನಾವು ಕಷ್ಟದಿಂದ ಮೇಲೆ ಬರುವುದು, ನೀನು ಸುಖದಿಂದ ಕಷ್ಟ ಅನುಭವಿಸ್ತಾ ಇದ್ದೀಯ.
ಹಾ, ನಾನು ಸುಖದಲ್ಲಿದ್ದವ, ಕಷ್ಟ ಅಂತ ನೀನು ವ್ಯಾಖ್ಯಾನ ಮಾಡುವುದು
ಹ ಈಗ ಕಷ್ಟ ಅನುಭವಿಸ್ತಾ ಇದ್ದೀಯಲ್ಲ ಬದುಕುವುದಕ್ಕಾಗಿ.
ಯಾವುದು ಕಷ್ಟವ?
ನಿನಗೊಂದು ಆಟ ಆಡ್ಲಿಕ್ಕೂ ಜನ ಬೇಕು ಮಹಾರಾಯ, ನಿನಗೆ ಸೀರೆ ಎಳಿಲಿಕ್ಕೂ ಬೇರೆ ಜನ ಬೇಕು.
ಹೌದೌದು, ಖಂಡಿತ
ಹಾಗಾದ್ರೆ ನಿನ್ನಲ್ಲಿ ಸ್ವಂತಿಕೆ ಇಲ್ಲ ಅಂತ ಆಯ್ತು.
ಅಲ್ಲ.
ಹ
ಗಾದೆ ಮಾತೆ ಹಾಗುಂಟು, ಸ್ವಹಸ್ತೇನ ದಾನಂ ಪರಹಸ್ತೇನ ತಾಡಣಂ.
ಹೇಗುಂಟು
ಇದೆಲ್ಲ ಮತ್ತೊಬ್ಬ ಕೈಲೇ ಮಾಡಿಸ್ಬೇಕು.
ಈಗ?
ನಾವು ಕೊಡುವಾಗ ನೋಡು, ಕರ್ಣನಿಗೆ ಕೊಟ್ಟೆ, ನಾನೇ ಕೊಟ್ಟೆ, ಅದು ನಮ್ಮ ಸ್ವಂತದ್ದು, ನಮ್ಮ ಸ್ವಭಾವ ಅದು.
ನಿನ್ನ ಸ್ವಭಾವ ತಿಳ್ಕೊಂಡೆ. ಅಡಿ ಬಿದ್ದರೂ ಮೂಗು ಮಣ್ಣಾಗಲಿಲ್ಲ ಎನ್ನುವ ಸ್ವಭಾವ ನಿನ್ನದ್ದು.
ಅದು ಹೆಂಗಸ್ರಿಗೆ ಹೇಳು.
ಕೈಲಾಗದೆ ಹೋದರೂ ಮೈಯೆಲ್ಲ ಪರಚಿಕೊಳ್ಳುವ ಜಾತಿ ನಿನ್ನದ್ದು. ಈಗ ನನಗೆ ಅವಕಾಶ ಕೊಟ್ಟದ್ದು ನೀನು ಪ್ರತಿಜ್ಞೆಯನ್ನು ಈಡೇರಿಸಿಕೊಳ್ಳುವುದಕ್ಕ.
ಹ್ಮ್ ಹಾ,
ಅಣ್ಣ ಐವರಲ್ಲಿ ಯಾರನ್ನು ಬೇಕಾದರೂ ಆಯ್ಕೆ ಮಾಡಿಕೊಳ್ಳಲಿ ಎಂದು ಹೇಳುವಾಗಲೇ ನನಗೆ ಸಣ್ಣ ಹೆದರಿಕೆ ಇದ್ದಿತ್ತು, ನನಗೊಂದು ಅವಕಾಶ ಸಿಗದೆ ಹೋಗ್ತದೋ ಏನೋ ಅಂತ.
ಏನು? ಹಾ, ಅವಕಾಶಕ್ಕ ಕಾಯ್ತಾ ಇದ್ದೆ ನೀನು.
ನಿನ್ನೆದುರೊಂದು ಸರಿಯಾಗಿ ನಿಲ್ಲಬೇಕು ಅಂತ ಇಷ್ಟು ವರ್ಷಕ್ಕಾದದ್ದು, ನಿಂತಿದ್ದೇನಲ್ಲ ಈಗ.
ಹಾ ನೋಡು, ಇದೇ ಪೂರ್ವಾಪರ ಅಸಂಬದ್ಧ ಅಂತ ಹೇಳುವುದೇ ಅದು ಇದೆ.
ಯಾಕೆ?
ಮೊದಲು ನೀನೇನೂ ಅಲ್ಲ ಅಂತ ಹೇಳಿದೆ, ಈಗ ನಿನ್ನೆದುರು ನಿಲ್ಲುವುದಕ್ಕಾಗಿಯೇ ನಾನು ಕಾಯ್ತಾ ಇದ್ದೇನೆ ಅಂತ ಹೇಳಿದೆ.
ಹ ಇದ್ದ
ಮಾತಾಡುವಾಗ ಬಹಳ ಎಚ್ಚರಿಕೆ ಬೇಕು.
ಇದ್ದ ಕೌರವರಲ್ಲಿ ನೂರು ಮಂದಿಯಲ್ಲಿ ನೀನೊಬ್ಬ ಅಡ್ಡಿಲ್ಲ ನಮಗೆ.
ಹಾ ಹಾ,
ಉಳಿದ ತೊಂಬತ್ತೊಂಬತ್ತು ಎಂತದ್ದು ಅಲ್ಲ, ಇದ್ದವರಲ್ಲಿ ನೀನೊಬ್ಬ ಅಡ್ಡಿಲ್ಲ.
ಅದನ್ನು ಮೊದಲೇ ಹೇಳ್ಬೋದಿತ್ತು ನೀನು, ನಾನೂ ಆಗುವುದಿಲ್ಲ ಅಂದೆ.
ಹೇಳಿದೆಯಲ್ಲ ಎಂತದ್ದು ಅವಕಾಶ, ನನಗೆ ಅವಕಾಶ ಅವಕಾಶ ಕೊಟ್ಟದ್ದಲ್ಲ.
ಯಾವುದನ್ನು? ಹಾ
ನೀನಾಗಿಯೇ ಮೃತ್ಯು ದೇವತೆಯನ್ನ ಬಾ ಅಂತ ಕೈ ಬೀಸಿ ಕರೆದದ್ದು.
ಹ್ಮ್,
ನಿನ್ನನ್ನೆಲ್ಲ ಗೆಲ್ಲುವುದಕ್ಕೆ ಕೊಲ್ಲುವುದಕ್ಕೆ ಬಹಳ ಕಾಲ ಬೇಕು ಅಂತ ಭಾವಿಸಿದೀಯಾ?
ಹೌದಾ?
ಏ, ಕಾಲದ ಲೆಕ್ಕ ಅಲ್ಲ, ಅರೆ ಕ್ಷಣ, ಅರೆ ಕ್ಷಣದಲ್ಲಿ ನಿನ್ನನ್ನ ಕೊಂದು ಮುಗಿಸುತ್ತೇನೆ, ಜಾಗ್ರತೆ.
ಹಾ ಹಾ, ನೀನು ಮುಗಿಸುವುದು ಹೌದು, ಆದ್ರೆ ನನ್ನನ್ನಲ್ಲ.
ಊಟಗಳು ನಿಪುಣ ಊಟದೊಳು ನಿಪುಣ ಊಟ ಊಟ ಊಟದೊಳು ನಿಪುಣ ಊಟದೊಳು ನಿಪುಣ ಊಟ ಊಟದೊಳು ನಿಪುಣ ಊಟದೊಳು ನಿಪುಣ ಊಟದೊಳು ನಿಪುಣ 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 ಎಂಬುದ ಬಲ್ಲೆ ಸಾಕು, ಎಂಬುದ ಬಲ್ಲೆ ಸಾಕು ಸಾಕು.
ಏ ವಾಚಾಟ
ವಾಚಾಟವನು ಬಿಡು ಪರಾಕ್ರಮವ ಪಾಂಡವನು ತರಿವೆ.
ತೋಟವನ್ನು ತರಿವೆ ಜೂಜಾಟದಲ್ಲಿ ನಿನ್ನ ಬೊಬ್ಬಾಟ, ಜೂಜಾಟ ಜೂಜಾಟದಲ್ಲಿ ನಿನ್ನ ಬೊಬ್ಬಾಟ ಬೊಬ್ಬಾಟ ಏನಾಯ್ತೆನುತ ನುಡಿದ
ಏನಾಯ್ತು ಏನಾಯ್ತು?
ಏನು?
ಏ ಭೀಮ, ಅರೆ ಕ್ಷಣದಲ್ಲಿ
ಹ್ಮ್ ಕೊಂದು ಮುಗಿಸುತ್ತೇನೆ, ಯಾವ ಲೆಕ್ಕ ಅಲ್ಲ ನನಗೆ.
ಆ ಹಿಂದಿನ ಒಂದು ಶಬ್ದವನ್ನು ತೆಗೆ, ಅದಕ್ಕೊಂದು ಅರ್ಥವನ್ನು ಕಲ್ಪಿಸುವುದಕ್ಕಾಗ್ತದೆ.
ಯಾವುದು ಯಾವುದನ್ನ?
ಅರೆ ಕ್ಷಣದಲ್ಲಿ ಮುಗಿಸಿ ಬಿಡ್ತೇನೆ, ನನಗೆ ಲೆಕ್ಕವೇ ಅಲ್ಲ. ನಿನ್ನ ವಾಕ್ಯವನ್ನು ಆ ಒಂದು ಶಬ್ದ ತೆಗೆದು ನಾನು ಪರಿಪೂರ್ಣಗೊಳಿಸ್ತೇನೆ.
ಏನು?
ಊಟ, ಊಟವನ್ನು ಅರೆ ಕ್ಷಣದಲ್ಲಿ ಮುಗಿಸಿ ಬಿಡ್ತೇನೆ.
ಹಾ, ನಿನ್ನ ಊಟದ ಅಭಿನಯ ಬಹಳ ಒಳ್ಳೆಯದಾಗಿದೆ. ಊಟ ಮಾಡಿದ ನಾನಾದ್ರೂ ಅಭಿನಯ ನಿನ್ನದೇ ಚಂದ.
ಒಳ್ಳೆ ಯಾವಾಗಲೂ ಹಾಗೆ ಅಭಿನಯ ಮಾಡುವವರು ಊಟ ಮಾಡುವುದಿಲ್ಲ, ಊಟ ಮಾಡುವವರು ಅಭಿನಯ ಮಾಡುವುದಿಲ್ಲ.
ನಿನ್ನ ನಿನ್ನ ಅಭಿನಯ ನೋಡಿ ನನಗೀಗ ಹಸಿವೆ ಹೆಚ್ಚಾಗ್ತಾ ಉಂಟು.
ನಿಜವಾಗಿ ನಿನಗೆ ಪಶ್ಚಾತ್ತಾಪ ಆಗಬೇಕಿತ್ತು.
ಯಾಕೆ?
ನಾನು ಪಚಾರಿಸಿದ್ದು ಬಿಟ್ಟರೆ ಚಂದ ಅಂದ ಅಂತ ಹೇಳಿದ್ದು ಅದು ಹೊಗಳಿದ್ದಲ್ಲ ಅದು.
ಭೀಮನ ಭೀಮನ ಊಟವು ಚಂದವೇ.
ಅಲ್ಲ, ನಿನಗೆ ಚಂದ ಅಂತ ಇಟ್ಕೊ, ಇಲ್ಲೋ ನೀನು ಅಷ್ಟು ಊಟ ಮಾಡುವುದಕ್ಕೆ ಆಗುವುದೇ ಇಲ್ಲ. ಚಂದ ಅಲ್ಲ, ಬಕಾಸುರನಿಗಾಗಿ ಸಿದ್ಧವಾಗಿರುವಂತಹ ಹನ್ನೆರಡು ಕಣ್ಣುಗ ಅಕ್ಕಿಯ ಅನ್ನ, ಅದಕ್ಕೆ ಬೇಕಾಗಿರುವಂತಹ ಬೇರೆ ಬೇರೆ ಸೋಪಸ್ಕರಗಳು, ಆಮೇಲೆ ಗಾಡಿಗೆ ಕಟ್ಟಿದ ಎರಡು ಕೋಣ, ಇದು ಒಂದೂ ತಿರುಗಿ ಬರಲಿಲ್ಲ ಅಂತ ಕೇಳಿದ್ದೇನೆ.
ಹೌದು, ನಾವು ಊಟ ಮುಗಿಸುದ್ರೊಳಗೆ ಕೋಣೆಯು ಕೋಣವು ಕಾಣೆಯಾಗಿದೆ.
ಕೋಣೆ ಕಾಣೆಯಾಗಿತ್ತು ಅಂತ ಅರ್ಥ ಏನು?
ನಿಮ್ಮ ಕೊಟ್ಟಿಗೆಯಲ್ಲಿ ಕಾಣಬೇಕು.
ಇಲ್ಲಪ್ಪ, ಊರಲ್ಲಿ ಊರಿಗೆ ಬರಲೇ ಇಲ್ಲ ಅದು, ಅದು ನೀನು ಹೊಟ್ಟೆಗೆ ಹೋಗಿದೆ. ಹಾಗಾಗಿ ಬಕಾಸುರನನ್ನು ನೀನು ಕೊಂದು ಮುಗಿಸಿದೆ. ಕೊಂದು ಮುಗಿಸುವಾಗ ಮೊದಲು ಅಷ್ಟು ಜೀರ್ಣಿಸಿಕೊಂಡಿದ್ದೆ, ಆದ್ದರಿಂದ ಶಕ್ತಿ ವರ್ಧನವಾಗಿತ್ತು. ಬಕಾಸುರನ ಕೊಲ್ಲುವುದಕ್ಕಾಯಿತು.
ಉಂಡವ ಮಾಡಿಯಾನು ಎನ್ನುವ ಶಬ್ದ ಅರ್ಥ ಬಂದದ್ದೇ ನಮ್ಮಿಂದಾಗಿ.
ಅದಕ್ಕೆ ಅನ್ವರ್ಥಕವೇ ನೀನು.
ಯಾಕೆ?
ಉಂಡವ ಏನೂ ಮಾಡಿಯಾನು ಅನ್ನುವುದಕ್ಕೆ ನೀನೇ. ಬಕಾಸುರನ ಕೊಂದದ್ದು ಮಾತ್ರ ಅಲ್ಲ, ಆ ಪಾಪದ ಎರಡು ಕೋಣವನ್ನು ಕೊಂದಿಯಲ್ಲ ನೀನು. ನೀನೇ, ಅನುಮಾನವೇ ಇಲ್ಲ. ಏನೇ ಇರಲಿ, ಈಗ ಅಷ್ಟು ಸುಲಭ ಅಂತ ಭಾವಿಸಬೇಡ. ನಿನಗೆ ಹೊಟ್ಟೆ ತುಂಬ ಊಟ ಹಾಕುವುದಕ್ಕೆ ಯಾರೂ ಇಲ್ಲ, ನಾನೂ ಹಾಕುವುದಿಲ್ಲ, ನಿಮ್ಮವರು ಹಾಕುವುದಿಲ್ಲ. ಹಾಗಾಗಿ ಶಕ್ತಿ ವರ್ಧನೆ ಆಗ್ತದೆ ಎಂಬ ವಿಶ್ವಾಸ ಇಲ್ಲ. ಜೊತೆಯಲ್ಲಿ ಕ್ರೋಧ ತಪ್ತನಾಗಿದ್ದಿ ನೀನು. ನಿನಗಿಷ್ಟು ಸಿಟ್ಟು ಬರಲಿ ಅಂತ ನಾನು ಇಷ್ಟೊತ್ತು ಮುಳ್ಕೊಂಡಿದ್ದೆ. ಸಿಟ್ಟು ಬಂದಾಗ ಅವ ಸಹಜವಾಗಿಯೇ ವಿವೇಕವನ್ನು ಕಳೆದುಕೊಳ್ತಾನೆ. ವಿರೋಧಿಯನ್ನು ಗೆಲ್ಲುವುದಕ್ಕೆ ಎರಡು, ಒಂದು ನಮ್ಮ ಸ್ವಸಾಮರ್ಥ್ಯ, ಮತ್ತೊಂದು ವಿರೋಧಿಯ ದೌರ್ಬಲ್ಯ. ಈಗ ನನ್ನ ಸ್ವಸಾಮರ್ಥ್ಯದ ಮೇಲೆ ನನಗೆ ಭರವಸೆ ಉಂಟು, ನಿನ್ನ ದೌರ್ಬಲ್ಯವು ನನಗೆ ಗೊತ್ತುಂಟು. ಹಾಗಾಗಿಯೇ ನಿನಗೆ ಕೋಪ ಬರಲಿ ಅಂತ ಇಷ್ಟು ಕಾದಿದ್ದೆ, ಈಗ ಬಂದಿದೆ. ಕೋಪ ಬರದೇ ಇದ್ರೆ ನೀನು ಎಷ್ಟು ಸುಮ್ಮನೆ ಕೂತ್ಕೊಂಡಿರ್ತಿ. ನಾನು ನೋಡಿದ್ದೇನಲ್ಲ, ಸಿಟ್ಟು ಬಂದಾಗ ಮಾತ್ರ ನೀನು ಬೊಬ್ಬಾಟ, ಅದಲ್ಲ ಉಳಿದ ಹೊತ್ತಿನಲ್ಲಿ ನೀನು ಬೊಬ್ಬಾಟ ಮಾಡ್ತೀಯ ಅಂತ ಆದರೆ, ಒಂದು ದ್ಯೂತ ಸಭೆಯಲ್ಲಿ ಎಲ್ಲವರನ್ನೂ ಸೋಲಿಸಿ ಪಚಾರಿಸುವಾಗ ಎಲ್ಲ ಅಡಗಿತ್ತು.
ಆ ಅಂದು ಶಕುನಿಯು.
ಕುಮಂತ್ರದಿ ಗೆಲಿದ ಅಂದು ಶಕುನಿಯ ಕುಮಂತ್ರದಿ ಗೆಲಿದ ಫಲವೀಗ ಬಂದು ನೈ ದುಶ್ಯಾಸನನು ಕೊಂದಾತನಾರು ನೀ ತಿಳಿಯ ಎನಲು ಬಳಿಕೆಂದ ಗಾಂಧಾರಿ ಆತ್ಮಜನು.
ಹೌದು ಕೌರವ, ನೀನಾಡುತ್ತಾ ಇದ್ದಂತಹ ಎಲ್ಲಾ ಮಾತಿಗೂ ಬೆಲೆ ಬಲ ಬರ್ತಾ ಇತ್ತು.
ಹ್ಮ್ ಹ್ಮ್
ಯಾವಾಗ ಗೊತ್ತಾ?
ಹ್ಮ್
ನಿನ್ನನ್ನ ಓಲೈಸಿಕೊಂಡಂತಹ ದುಷ್ಟ ಚತುಷ್ಟಯರಿರುವ ಆ ಕಾಲಕ್ಕೆ ಕರ್ಣ, ಶಕುನಿ, ದುಶ್ಯಾಸನ, ಸೈಂಧವ ಮೊದಲಾದವರು.
ಹ್ಮ್ ಹ್ಮ್
ಈಗ ಅವರಿಲ್ಲ. ನಿನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರ ಸಹೋದರರು ಸತ್ತಿದ್ದಾರೆ.
ಹ್ಮ್ ಹ್ಮ್
ಹೇಳಿದೆಯಲ್ಲ, ದ್ಯೂತದ ಕಾಲದಲ್ಲಿ ಹಾಕಿದ ಬೊಬ್ಬಾಟ ಎಲ್ಲಿಗೆ ಹೋಯಿತು ಎನ್ನುವ ಹಾಗೆ ದುಶ್ಯಾಸನನ ಉರವನ್ನ ಬಗೆಯುತ್ತೇನೆ, ನಿನ್ನ ತೊಡೆಯನ್ನ ಮುರಿಯುತ್ತೇನೆನ್ನುವ ಹಾಗೆ ಪ್ರತಿಜ್ಞೆ ಮಾಡಿದವ.
ಹ್ಮ್ ಅದೆಲ್ಲ ಮುಗಿದ ಮೇಲೆ ದ್ರೌಪದಿ ಎಳ್ಕೊಂಡು ಬರುವಾಗ ಸಿಟ್ಟಿಲ್ಲ, ದ್ಯೂತದಲ್ಲಿ ಸೋತಾಗ ಸಿಟ್ಟಿಲ್ಲ, ಪ್ರಸಂಗ ಮುಗಿಯುವಾಗ ಒಂದು ದೊಡ್ಡ ಪ್ರತಿಜ್ಞೆ ನಿಮ್ಮದು.
ಯಾವುದು ಮುಗಿದ ಮೇಲೆ ಸಿಕ್ಲಿಲ್ಲ, ಇಲ್ಲ. ಪ್ರತಿಜ್ಞೆ ಮಾಡಿದ್ದು ನಿನ್ನಲ್ಲಲ್ಲ, ನನ್ನ ಹೆಂಡತಿಯಲ್ಲೇ ನಾನು ಪ್ರತಿಜ್ಞೆ ಮಾಡಿದ್ದು.
ಅದೇ ಮೊದಲು ನೀನು ಮಾನರಕ್ಷಣೆ ಮಾಡುವುದಕ್ಕಾಗಿ ಹೋದರೆ ನೀನು ಪ್ರತಿಜ್ಞೆ ಮಾಡುವುದು ಬೇಡವಾಗಿತ್ತು.
ಮಾನ ಕಳಕೊಂಡ ಅವಳ ಮನಸ್ಸಿಗೆ ಶಾಂತಿಯನ್ನು ಒದಗಿಸುವ ಉದ್ದೇಶಕ್ಕಾಗಿಯೇ ಪ್ರತಿಜ್ಞೆ ಮಾಡಿದ್ದು.
ಪಾಪ.
ಆಡಿದ ಪ್ರತಿಜ್ಞೆಯಂತೆ ದುಶ್ಯಾಸನನ ಉರವನ್ನ ಬಗೆಯುವಾಗ ನೀನು ಅಲ್ಲಿಯೇ ಇದ್ದೀಯಲ್ಲ, ಏ ಕುರುಡನ ಮಗನೇ, ನಿನಗೂ ಕುರುಡು ಬಂದು ಹೋಗಿದ್ದೇನಾ ಕಣ್ಣಿಗೆ?
ಹ್ಮ್ ಹ್ಮ್ ಬ ನೀನು ಮೊದಲು ಹೇಳಿದ್ದಲ್ಲ ಸರ್, ಇದೊಂದು ಹೆಚ್ಚಾಯ್ತು.
ಯಾಕೆ?
ಏ ಕುರುಡನ ಮಗನೇ, ಯಾರಾದರೂ ಆ ಸಂಬೋಧನೆ ಮಾಡ್ತಾರೋ ಸಂಸ್ಕಾರ ಇದ್ದವರು?
ಹ್ಮ್
ನೀವು ಸಂಸ್ಕಾರವಂತರು ಹೇಳ್ತೀರಿ, ಕೌರವನಿಗೆ ಸಂಸ್ಕಾರವೇ ಇಲ್ಲ, ಅವನ ತಮ್ಮಂದ್ರಿಗೂ ಇಲ್ಲ ಅಂತ ಪ್ರಚಾರ ಮಾಡ್ತೀರಿ.
ಹ್ಮ್ ಹ್ಮ್ ಹ್ಮ್
ಕುರುಡನ ಮಗನೇ, ಇಷ್ಟು ದಿವಸ ದೊಡ್ಡಪ್ಪ ದೊಡ್ಡಪ್ಪ ಅಂತ ಬಾಯಿ ತುಂಬ ಹೇಳ್ತಾ ಇದ್ದವರು ಈಗ ಕುರುಡ ಕುರುಡ ಹೇಳ್ತೀರಾ?
ಇಷ್ಟು ದಿವಸ ಕೌರವ ಕೌರವ ಅಂತ ಕರೀತಾ ಇದ್ದೆ, ನನಗೆ ಎಷ್ಟು ಸಿಟ್ಟು ಬಂದಿದೆ ಗೊತ್ತಾ?
ಅಲ್ಲ ಸರಿ,
ನೀನು ನೀನು ನೀರಿನಲ್ಲಿ ಮುಳಿ ಮುಳುಗುವಾಗಲೂ ಮುಳುಗಿದ್ದಾವಾಗಲೂ ಎಲ್ಲ ಎಲ್ಲ ಚೀನ್ ರಪಕಲದ ಕುನ್ನಿ ಅಂತ ಹೇಳಿದ್ದೇನೆ.
ಹಾ, ಏನೂ ತೊಂದರೆ ಇಲ್ಲ.
ನಿನ್ನ ಅಪ್ಪನಿಗೆ ಮಾತ್ರ ಅಲ್ಲ, ನಿನಗೂ ಹೇಳಿದ್ದೇನೆ ನಾನು.
ಅಲ್ಲ, ನಿಮ್ಮ ನಿನಗೂ ನೀ ಹೇಳ್ಕೊಂಡಾಗ ಆಯ್ತು.
ಹ್ಮ್
ಯಾಕೆಂದ್ರೆ ನಮ್ಮ ಕುಲ ನಿಮ್ಮ ಕುಲ ಒಂದೇ.
ಹ್ಮ್
ನೃಪ ಕುಲ ಕುನ್ಯ ಅಂತ ಹೇಳಿದ್ರೆ ನೀನು ಅಣ್ಣನಿಗೂ ನೀ ಹೇಳ್ದಾಗಾಯ್ತು, ನಿನಗೂ ಹೇಳ್ಕೊಂಡಾಗಾಯ್ತು.
ನಾವೆಲ್ಲ ಸರಿ ಇದ್ದೇವೆ, ಹಾಳಾದವ ನೀನು ಒಬ್ಬನೇ ಅದರಲ್ಲಿ.
ಹಾಗಾದ್ರೆ ನೃಪಕುಲ ಕುನ್ಯ ಅಂತ ಹೇಳಬಾರ್ದಿತ್ತು.
ಹ್ಮ್
ಮತ್ತೆ ನೀನು ನನ್ನ ಅಪ್ಪನಿಗೆ ಕುರುಡನ ಮಗನೇ ಅಂತ ಹೇಳಿದ್ದು ದೊಡ್ಡ ಪೆಟ್ಟಾಯ್ತು ನನಗೆ.
ಏಕೆ?
ಹಾಗಾಗಿ ನಾನು ತಿರುಗಿ ಹೇಳಲೇಬೇಕು, ಎಲ್ಲ ಹುಟ್ಟು ರೋಗಿಷ್ಟನ ಮಕ್ಕಳೇ, ನಿಮ್ಗೆ ಬೇಕಿಲ್ಲ.
ಹ್ಮ್ ನೋಡು, ಕಾಯ್ತಾ ಇದೆಯಲ್ಲ ಇದರಲ್ಲಿ.
ಮತ್ತಧಿಕ ಸಂತೋಷ ತುಂಬಿನೊಳಿತ ಕೌರವ ಧರ್ಮಜಾದಿ ಪಟೋತ್ತಮರ ಕರೆ ಕರೆದು ಪಟೋತ್ತಮರ ಕರೆ ಕರೆದು ನುಡಿದರು ಮದದ ಮೋಡಿಯಲಿ.
ಬನ್ನಿ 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 ಮಾವ, ಬಾವ, ತಮ್ಮ, ಮಿತ್ರ, ಬನ್ನಿ ಬನ್ನಿ ಬನ್ನಿ. ಯಾವುದಕ್ಕಾಗಿಯೇ ನಾವು ಹಪಹಪಿಸುತ್ತಾ ಇದ್ದೆವು ಅಂತ ಒಂದು ಸಂದರ್ಭ ಅನಿರೀಕ್ಷಿತವಾಗಿ ನಮಗೆ ಲಭ್ಯವಾಗಿದೆ.
ಹ್ಮ್
ಬನ್ನಿ ನೋಡಿ. ಚ ಛೇ, ಎಷ್ಟು ಕೂಗಿ ಕರೆದರು ಅವರಿನ್ನು ಬರಲಾರರು. ಬರಲಾರದ ಲೋಕಕ್ಕೆ ಅವರು ಹೋಗಿ ಸೇರಿಕೊಂಡಿದ್ದಾರೆ.
ಹ್ಮ್
ಹ್ಮ್ ನಾನೊಬ್ಬನೇ ಈ ಸಂತೋಷವನ್ನು ಅನುಭವಿಸುವುದ?
ಹ್ಮ್
ನಮ್ಮವರಿಗೆ ಹೊಂ ಓ ಹೋ ಅದಕ್ಕಿಂತಲೂ ಇದೇ ಒಳ್ಳೆಯ ಅವಕಾಶ.
ಹ್ಮ್
ನಮ್ಮವರಿಗೆ ಸಿಹಿ ಊಟ ಬಡಿಸುವುದಕ್ಕಿಂತಲೂ ವಿರೋಧಿಗಳಿಗೆ ವಿಷದೂಟ ಬಡಿಸುವುದೇ ಸಂತೋಷದ ವಿಷಯ.
ಹ್ಮ್ ಹ್ಮ್
ಮದ್ದರೀತೇನೆ.
ನೋಡಿರಿ ಧರ್ಮಜ ಫಲುಗುಣ ದಿತ್ತೋಂ ತತ್ತೋಂ ತಧಿತ್ತೋಂ ತಧಿ ದಿತ್ತೋಂ ತತ್ತೋಂ ತೋಂ ತಧಿ ತಾಧಿ ತಾತೈ ತಾಧೇಂದ್ರ ತಯ್ಯದಿನತ. ನೋಡಿರಿ ಧರ್ಮಜ ಫಲುಗುಣಾದಿಗಳು ನೋಡಿರಿ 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 ಧರ್ಮಜ ಫಲುಗುಣಾದಿಗಳು.
ರೂಢಿಯೋ ಅನಿಲಜ ಬಿದ್ದ ಚಂದಗಳು, ರೂಢಿಯೋ ಅನಿಲಜ ಬಿದ್ದ ಅನಿಲಜ ಬಿದ್ದ ಅನಿಲಜ ಬಿದ್ದ ಚಂದಗಳು ಅಂದಗಳು ಚಂದಗಳು.
ರೂಢಿಯು ಅನಿಲಜ ಬಿದ್ದ ಚಂದಗಳು ಚಂದಗಳು ಚಂದಗಳು. ನೋಡೋ ಧರ್ಮಜ ನೋಡೋ ಫಲಗುಣ ನೋಡೋ ನಕುಲ ನೋಡೋ ಸಹದೇವ ನೋಡು ನೋಡೋ ನೋಡು ನೋಡು
ನೋಡಿರಿ ಧರ್ಮ ಜಪಲು ಗುಣಾದಿಗಳು ನೋಡಿರಿ.
ನೋಡಿರಿ.
ಏ ಧರ್ಮರಾಜ, ಸ್ವಲ್ಪ ನೋಡು. ಅರ್ಜುನ ನೋಡು, ನಕುಲ ಸಹದೇವರು ನೋಡಿ ನೋಡಿ ನೋಡಿ. ರೂಢಿಯಲ್ಲಿ ಬುಡ ಕಡಿದ ಬಾಳೆಯ ಮರದ ಹಾಗೆ ದಪ್ಪನೆ ಮರುತ ಸಂಭವ ಉರುಳಿ ಬಿದ್ದಿದ್ದಾರೆ. ಏನು ಚಂದ! ತಲೆಯೂ ಕಾಣಿಸುವುದಿಲ್ಲ, ಹೊಟ್ಟೆಯೂ ಕಾಣಿಸುವುದಿಲ್ಲ, ಕಾಲೂ ಕಾಣಿಸುವುದಿಲ್ಲ, ಕಾಣಿಸುವುದು ಹೊಟ್ಟೆ ಮಾತ್ರ.
ಹ್ಮ್
ಇದೊಂದು ರೀತಿ ವಿಚಿತ್ರ ಚಂದ. ಅಂದರೆ ಹೊಟ್ಟೆಗೆ ಬುಡವೂ ಇಲ್ಲ, ತಲೆಯೂ ಇಲ್ಲ ಅಂತ ಅರ್ಥ. ಹಾಗಿರುವುದಿದ್ರೆ ಭೀಮನ ಹೊಟ್ಟೆಗೆ ಮಾತ್ರ ಅದು.
ಪಾಪ ಧರ್ಮರಾಜ, ನೀನೇ ಹೇಳಿದ್ದಿ ಯಾರನ್ನಾದರೂ ಒಬ್ಬರನ್ನು ಆಯ್ಕೆ ಮಾಡಿಕೊ, ಅವರನ್ನು ಸಾಧಿಸಿ ಗೆದ್ದೆ ಅಂತಾದರೆ ಮೇಧಿನಿಯನ್ನು ಬಿಟ್ಟವರನ್ನ ಪಾದ ಸೇವೆ ಇರುವೆವು ಕೇಳು ಮುನ್ನ. ಬಹಳ ಬುದ್ಧಿವಂತ ನೀನು. ಮೇದಿನಿಯನ್ನ ಬಿಟ್ಟು ಎನ್ನುವ ನಿನ್ನ ಮಾತನ್ನು ನಾನು ಒಪ್ಪಿದೆ ಅಂತಾದರೆ ಮೇದಿನಿಯ ಮೇಲೆ ನಿನ್ನ ಪ್ರಭುತ್ವ ಸ್ವಾಮಿತ್ವ ಉಂಟು ಅನ್ನುವುದನ್ನು ಒಪ್ಪಿಕೊಂಡಾಗ ಆಗ್ತದೆ. ಹಾಗಾಗಿ ಮೇಧಿನಿಯನ್ನ ಬಿಟ್ಟು ಎನ್ನುವ ಮಾತನ್ನು ಬಿಟ್ಟು ಉತ್ತರಾರ್ಧ ಪಾದ ಸೇವೆಯೊಳಿರುವೆವು, ಸಾಧಿಸಿಯೇ ಗೆದ್ದಿದ್ದೇನೆ. ಯಾರು ಪಾದ ಸೇವೆ ಮಾಡ್ತೀರಿ? ಎಲ್ಲವರು ಅಲ್ವಾ? ನೀನೂ ಹೌದು, ಅರ್ಜುನೂ ಹೌದು, ನಕುಲ ಸಹದೇವರು ಹೌದು. ಬನ್ನಿ ಪಾದ ಸೇವೆ ಮಾಡಿ. ಪಾಪ ಅವಳು ಯಾಕಲ್ಲ ಹಾಗೆ ನಿಂತುಬಿಟ್ಟಿದ್ದಾಳೆ. ಅದಕ್ಕೆ ಇವ ಕೊಟ್ಟ ಮಾತು ತನ್ನ
ತನ್ನ ಮಾನಿನಿಗಿತ್ತ ಮುನ್ನಿನ ಭಾಷೆ ವ್ಯರ್ಥ ತನ್ನ ಮಾನಿನಿಗಿತ್ತ ಮುನ್ನಿನ ಭಾಷೆ ವ್ಯರ್ಥ ವ್ಯರ್ಥ ವ್ಯರ್ಥ. ತನ್ನ ಮಾನಿನಿಗೀತ ತನ್ನ ಮಾನಿನಿಗೀತ ತನ್ನ ಮಾನಿನಿಗೀತ ಮುನ್ನಿನ ಭಾಷೆ ವ್ಯರ್ಥ ವ್ಯರ್ಥ ವ್ಯರ್ಥ.
ಕನ್ನಡಿ ಗಂಡಾಯ್ತು ಇನ್ನು ತಾಳುವಳೆಂತು, ಕನ್ನಡಿ ಗಂಡಾಯ್ತು ಇನ್ನು ತಾಳುವಳೆಂತು, ಇನ್ನು ತಾಳುವಳೆಂತು.
ನೋಡು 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 ನೋಡಿರಿ ನೋಡಿರಿ ಧರ್ಮಜ ಗುಣಾದಿಗಳು ನೋಡಿರಿ.
ಪಾಪ.